ದೇವರ ಹಾಗೆ ಸ್ಥಳದಲ್ಲಿಯೇ ವರಕೊಟ್ಟ ಸಚಿವ ಸಂತೋಷ್ ಲಾಡ್. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದಲ್ಲಿ ಸಚಿವ ಸಂತೋಷ್ ಲಾಡ್ ಉದ್ಯೋಗ ಮೇಳದಲ್ಲಿ ಆಯ್ಕೆಯಾದವರಿಗೆ ಅಲ್ಲಿ ನೇಮಕಾತಿ ಪತ್ರವನ್ನು ಕೊಡುವ ಮೂಲಕ ಜೊತೆಗೆ ಉದ್ಘಾಟನೆ ಮಾಡಿದರು. ಉದ್ಯೋಗ ಮೇಳದಲ್ಲಿ ಮಾತನಾಡಿದ ಸಚಿವ ಸಂತೋಷ್ ಲಾಡ್ ಅವರು, ವಿದ್ಯಾರ್ಥಿಗಳಿಗೆ ಹಾಗೂ ಪಾಲಕರು ಸಹಕರಿಸಬೇಕು ಮತ್ತು ಕೆಲಸ ಯಾವುದೇ ಊರಲ್ಲಿ ಸಿಕ್ಕರೂ ಕೆಲಸಕ್ಕೆ ಮೊದಲು ಹೋಗಬೇಕು. ನನಗೆ ಅಲ್ಲಿ ಬೇಡ ಇಲ್ಲಿ ಬೇಡ ಅಂತ ವಿದ್ಯಾರ್ಥಿಗಳು ಅನ್ಬಾರ್ದು. ಅದೇ ರೀತಿ ಪಾಲಕರು ಕೂಡ ಅದರ ಬಗ್ಗೆ ಮಕ್ಕಳಿಗೆ ಮನವರಿಕೆ ಮಾಡಬೇಕು ಅಂತ ಹೇಳಿದರು. ಈ ಒಂದು ಉದ್ಯೋಗ ಮೇಳದಲ್ಲಿ ಹೆಣ್ಣು ಮಕ್ಕಳು ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಿದ್ದಕ್ಕಾಗಿ ಧನ್ಯವಾದಗಳನ್ನು ಕೂಡ ತಿಳಿಸಿದರು. ಮುಂದಿನ ದಿನಮಾನಗಳಲ್ಲಿ ಇಂಥದ್ದೊಂದು ಕಾರ್ಯಕ್ರಮ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ನೀವು ಕೂಡಿ ಬೆಳೆಸೋಣ ಅಂತ ತಿಳಿಸಿದರು. ಒಂದು ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಿದರು. ವರದಿ ಪ್ರಕಾಶ್ ದುಪದ್, MAHAYUDDHA NEWS, ಧಾರವಾಡ.
ಜ್ಞಾನವೆಂಬ ಭಂಡಾರದಲ್ಲಿ ಅಜ್ಞಾನವೆಂಬ ಕತ್ತಲೆಯನ್ನು ಅಡಗಿಸಿ ಸುಜ್ಞಾನವೆಂಬ ಬೆಳಕಿನತ್ತ ಕರೆದೊಯ್ಯುವ ತಾಯಿ.
ನಾವು ಇಲ್ಲೆಲ್ಲ ಸುಮಾರು 40ಕ್ಕೂ ಹೆಚ್ಚು ಕಂಪನಿಗಳನ್ನ ಇಲ್ಲಿ ಕರ್ಕೊಂಬಂದು ನೇರವಾಗಿ ನಮ್ಮ ಹಳ್ಳಿ ಮಕ್ಕಳಿಗೆ, ನಮ್ಮ ಹೆಣ್ಮಕ್ಳಿಗೆ, ನಮ್ಮ ವಿಶೇಷವಾಗಿ ನಮ್ಮ ಹುಡುಗರುಗಳಿಗೆ ಅನುಕೂಲ ಆಗಲಿ, ಎಕ್ಸ್ಪೋಜರ್ ಆಗಲಿ, ಇಲ್ಲೇ ನೇರವಾಗಿ ನೀವು ಇಂಟರ್ವ್ಯೂನ ಅಟೆಂಡ್ ಮಾಡಬೇಕು. ನಿಮಗೆ ಯಾವ ಕಂಪ್ನಿಗೆ ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ ಆ ಕಂಪ್ನಿಯವ್ರು ಇಲ್ಲೇ ಬರಬೇಕು, ನಿಮಗೆ ಕೆಲಸವನ್ನು ಒದಗಿಸ್ಕೊಡ್ಬೇಕಂತ ಹೇಳಿ ನಮ್ಮ ಫೌಂಡೇಶನ್ ವತಿಯಿಂದ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಬಹಳಷ್ಟು ಯುವಜನತೆ ಸ್ನೇಹಿತರಲ್ಲಿ ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ನೀವು ಒಂದು ಕಂಫರ್ಟಬಲ್ ಝೋನ್ ಅಲ್ಲಿ ಇರ್ತೀರ, ಅಂದ್ರೆ ಒಂದು ಕಂಫರ್ಟ್ ಝೋನ್ ಅಂತ ಹೇಳ್ತೀವಿ. ಆ ಕಂಫರ್ಟ್ ಝೋನ್ ಹೊರಗೆ ಹೋಗ್ತಕ್ಕಂಥ ಒಂದು ಪ್ರಯತ್ನವನ್ನು ತಾವು ಮಾಡ್ಬೇಕು. ಪೇರೆಂಟ್ಸ್ ಕೂಡ ಅದೇ ರೀತಿಯಾದಂತ ಮಕ್ಕಳಿಗೆ ತಾವು ಮೋಟಿವೇಟ್ ಮಾಡ್ಬೇಕು. ಸರ್, ಬೆಂಗಳೂರಿಗೆ ನಮ್ಮ ಮಕ್ಕಳು ಹೋಗಲ್ಲ, ಧಾರವಾಡಲ್ಲೇ ಕೊಡಿಸಿ, ಧಾರವಾಡದಲ್ಲಿ ಕೊಡಿಸಿ ಸರ್, ಧಾರವಾಡ ಬಹಳ ದೂರ ಆಗತ್ತೆ, ಕಲಘಟಗಿಗೆ ಕೊಡಿಸ್ರಿ, ಕಲಘಟಗಿಗೆ ಕೊಡಿಸಿದ್ರೆ ಕೆಲಸ ಕಲಘಟಗಿಗೆ ಬಹಳ ದೂರ ಆಗತ್ತೆ, ನಮ್ಮೂರಾಗ ಕೊಡಿಸ್ರಿ, ನಮ್ಮೂರಾಗ ಕೊಡಿಸಿದ್ರೆ ಸರ್ 2 ಕಿಲೋಮೀಟರ್ ದೂರ ನಡಿಬೇಕಾಗತ್ತೆ, ನಮ್ಮ ಮನೆ ಮುಂದೆನೆ ಕೊಡಿಸ್ರಿ ಎಂಬ ಲೆಕ್ಕ ಬಂದ್ಬಿಡುತ್ತೆ ಅದು.
ನಾವು ಎಷ್ಟೋ ಸರಿ ನಮ್ದು ಸಂಡೂರು ತಾಲೂಕಿನಲ್ಲಿ ಜಿಂದಾಲ್ ಫ್ಯಾಕ್ಟ್ರಿ ಇದೆ. ಆ ಜಿಂದಾಲ್ ಫ್ಯಾಕ್ಟ್ರಿ ಅಕ್ಕಪಕ್ಕ ಎಲ್ಲ ಹಳ್ಳಿಗಳು ಹುಡುಗರು ವಿದ್ಯಾವಂತರಿದ್ದಾರೆ, ಓದ್ ಕಲ್ತಾರೆ, ಡಿಗ್ರಿ ಮಾಡಿದ್ದಾರೆ, ಡಬಲ್ ಡಿಗ್ರಿ ಮಾಡಿದ್ದಾರೆ, ಗ್ರಾಜುಯೇಷನ್ ಮಾಡಿದ್ದಾರೆ, ಎಲ್ಲಾ ತರದ್ದು ಹೈ ಎಜುಕೇಟೆಡ್ ಹುಡುಗರು ಇದ್ದಾರೆ. ನಮಗೆ ಅಲ್ಲಿರ್ತಕ್ಕಂಥ ಪೇರೆಂಟ್ಸ್ಗಳು ಬಂದು ಏನ್ ಹೇಳ್ತಾರೆ ಅಂತಂದ್ರೆ, ಸರ್ ಎಷ್ಟೇ ಕಷ್ಟ ಆಗ್ಲಿ ಸರ್, ಈ ಜಿಂದಾಲ್ನಲ್ಲೇ ಕೆಲಸ ಕೊಡಿ ಅಂತ ಹೇಳ್ತಾರೆ. ಎದಕ್ಕಯ್ಯ ಜಿಂದಾಲ್ಗೋಸ್ಕರ ನಾವು ಮಕ್ಕಳನ್ನ ಓದಿಸಿದೀವಿ ಅಂತ ಕೇಳಿದ್ರೆ, ಇಲ್ಲ ಸರ್ ಮನೆ ಹತ್ರ ಆಗುತ್ತೆ, ಡಬಲ್ ಗ್ರಾಜ್ಯುಯೇಟ್ ಓದ್ ಕಲ್ತವ್ರು, ಅದಕ್ಕೆ ರಿಲೇಟೆಡ್ ಇರ್ತಕ್ಕಂಥ ಇಂಡಸ್ಟ್ರಿ ಅವರು ಕೂಡ ಓದಿದ್ರು ಕೂಡ ನಮಗೆ ಅಲ್ಲೇ ಕೆಲಸ ಬೇಕಂತಕ್ಕಂಥ ಈ ಮನಸ್ಥಿತಿ ಡೆವಲಪ್ ಆಗ್ತಕ್ಕಂಥದ್ದು ಒಳ್ಳೇದಲ್ಲ ಅಂತ ನನ್ನ ಅಭಿಪ್ರಾಯ. ಅದಕ್ಕಾಗಿ ಇಲ್ಲಿರ್ತಕ್ಕಂಥ ತಂದೆ ತಾಯಿಗಳು ತಾವೆಲ್ಲ ಬಂದಿದ್ದೀರಿ, ನೀವು ಯುವಕರಿದ್ದೀರಿ, ನಿಮ್ಗೆ ಇನ್ನೂ ಬೇಕಿದ್ರೆ ಇಲ್ಲಿ ಬಂದಿರತಕ್ಕಂಥ ನಮ್ಗೆ ಅರ್ಜಿಗಳನ್ನ ಕೊಡಿ. ಇನ್ನೂ ಸ್ಕಿಲ್ಲಿಂಗ್ ಬೇಕು, ಇನ್ನೂ ಅಪ್ ಸ್ಕಿಲ್ಲಿಂಗ್ ಬೇಕು, ಇನ್ನೂ ಟ್ರೈನಿಂಗ್ ಮಾಡ್ಬೇಕಂತಂದ್ರೆ ನಮ್ಮ ಫೌಂಡೇಶನ್ ಖಂಡಿತವಾಗಿ ನಿಮ್ಗೆಲ್ಲರೂ ಅಪ್ ಸ್ಕಿಲ್ಲಿಂಗ್ ಮಾಡಿಸ್ಕೊಡ್ತೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಅದಕ್ಕೆ ನೀವು ಹೆಚ್ಚಿನ ಆಸಕ್ತಿ ತಗೋಬೇಕು. ಇದು ಒಂದು ಸಣ್ಣ ಪ್ರಯತ್ನ. ಇಲ್ಲಿ ಮಾಧ್ಯಮದವ್ರು ಕೇಳ್ಬೋದು, ಏನ್ ಸರ್ ಇಂಥ ಒಂದು ಉದ್ಯೋಗ ಮೇಳ ಮಾಡಿದ್ರಿ, ಎಷ್ಟು ಜನಕ್ಕೆ ಕೆಲಸ ಸಿಗುತ್ತಂತ ನಮ್ಮನ್ನು ಕೇಳೇ ಕೇಳ್ತಾರೆ. ಕೆಲಸ ಕೊಡಿಸ್ಬೇಕೆಂಬ ಒಂದು ಉದ್ದೇಶದಿಂದ ನಾವು ಇಲ್ಲಿವರೆಗೆ ಮಾಡಿರ್ತಕ್ಕಂಥದ್ದು. ಸಕ್ಸಸ್ ಎಷ್ಟಾಗ್ತೀವಿ ಗೊತ್ತಿಲ್ಲ, ಎಷ್ಟು ಜನ ಕೆಲಸ ಸಿಗುತ್ತಂತೂ ಗೊತ್ತಿಲ್ಲ. ಆದ್ರೆ ಈ ಕಂಪ್ನಿಗಳದ್ದು ಏನು ರಿಕ್ವೈರ್ಮೆಂಟ್ ಇದೆ, ಆ ರಿಕ್ವೈರ್ಮೆಂಟ್ ನ ಮ್ಯಾಪಿಂಗ್ ಮಾಡಿದ್ದೀವಿ. ಮ್ಯಾಪಿಂಗ್ ಮಾಡಿದ ಜೊತೆಗೆ ನಿಮ್ದೇನು ಸ್ಕಿಲ್ ಸೆಟ್ ಇದೆ, ಕೆಲವರು SLC ಓದಿರ್ಬೋದು, ಡ್ರಾಪ್ ಔಟ್ ಆಗಿರ್ಬೋದು, PUC second year pass ಆಗಿರ್ಬೋದು, ಡ್ರಾಪ್ ಔಟ್ ಆಗಿರ್ಬೋದು, ಡಿಗ್ರಿ ಓದೋರಾಗಿರ್ಬೋದು, ಅದ್ರ ಜೊತೆಗೆ ಟೆಕ್ನಿಕಲ್ ಕೋರ್ಸಸ್ IT ಆಗಿರ್ಬೋದು, ಡಿಪ್ಲೊಮಾ ಆಗಿರ್ಬೋದು, ನರ್ಸಿಂಗ್ ಆಗಿರ್ಬೋದು, ಬೇರೆ ಬೇರೆ ಏನು ನೀವು ಓದ್ ಕಲ್ತಿದ್ದೀರಿ, ಯಾವ ಡಿಗ್ರಿಗಳು ಓದಿದಿರಿ, ಆ ಸ್ಕಿಲ್ ಸೆಟ್ಗಳಿಗೆ ಯಾವ ಕಂಪ್ನಿಗಳಿಗೆ ಬೇಕಂತೇಳಿ ಸಂಪೂರ್ಣ ಮಾಹಿತಿ ನಿಮ್ಗೆ ಕೊಟ್ಟಿದ್ದೀವಿ. ಕೊಟ್ಟಿದ್ದೀವಿಲ್ಲಮ್ಮ? ಕೊಟ್ಟಿದ್ದೇವಿಲ್ಲೋ? ಬಹಳ ಖುಷಿ ಏನಂತಂದ್ರೆ ಹೆಣ್ಮಕ್ಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಇದೇ ನನ್ನ ಯಶಸ್ವಿ ಅಂತ ನಾನು ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ನೀವು ಹೆಣ್ಮಕ್ಳು ಎಲ್ಲೇ ಕೆಲಸ ಸಿಗ್ಲಿ, ನಮ್ಮ ಫೌಂಡೇಶನ್ ನಿಮಗೆ ಒಂದು ಫ್ರೀ ನಂಬರ್ ಕೊಟ್ಟಿರ್ತೀವಿ, ನೀವು ಹೆದರಕ್ ಹೋಗ್ಬೇಡಿ. ನೀವು ಒಂದು ತಿಂಗಳ ಹೋಗಿ ಬನ್ನಿ, ಸರಿ ಅನ್ಸಲ್ಲ ಅಂದ್ರೆ ಕೆಲಸ ಬಿಡ್ಬೋದು ನೀವು. ಅಂದ್ರೆ ಆ ಬಿಡ್ಬೇಕೆಂಬ ಮನಸ್ಥಿತಿಯಿಂದ ಹೋಗ್ಬೇಡಿ. ಎಷ್ಟೇ ಕಷ್ಟ ಆದ್ರೂ ಅಲ್ಲಿ ಹೋದ್ಮೇಲೆ ಬೇರೆ ಸ್ಕಿಲ್ ಸೆಟ್ ನ ಕಲೀರಿ. ಆ ಕಂಪ್ನಿಯಲ್ಲಿ ನೀವು ಸ್ವಲ್ಪ ಸ್ಟ್ರಗಲ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಈ ಒಂದು ಕಂಫರ್ಟ್ ಝೋನ್ ನೀವು ಹೊರಗೆ ಹೋದ್ಮೇಲೆ ಬೆಂಗಳೂರು ಆಗಿರ್ಬೋದು, ಬೇರೆ ಬೇರೆ ಜಿಲ್ಲೆಗಳಿಗಾದಂತ ಹೋದಂತ ಸಂದರ್ಭದಲ್ಲಿ ಸ್ವಲ್ಪ ತೊಂದರೆ ಆಗ್ಬೋದು, ಅನಾನುಕೂಲ ಆಗ್ಬೋದು. ಆ ಕಂಪ್ನಿ ಮ್ಯಾನೇಜ್ಮೆಂಟ್ ಜೊತೆಗೂ ನಾವು ಸಂಪರ್ಕದಲ್ಲಿರ್ತೀವಿ, ನಿಮ್ ಜೊತೆಗೂ ಸಂಪರ್ಕದಲ್ಲಿರ್ತೀವಿ. ಏನೇ ತೊಂದರೆ ಆದ್ರೂ ನಮಗೆ ಸಂಪರ್ಕದಲ್ಲಿರ್ರಿ. ನಮ್ಮ ಕೈಲಿ ಏನಾಗುತ್ತೆ ಅಷ್ಟು ನಿಮಗೆ ಸಾಧ್ಯತೆ ಆದಂತ ಮಟ್ಟದಲ್ಲಿ ನಾವು ನಿಮಗೆ ಸಹಾಯ ಮಾಡ್ತೇವೆ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಹಂಗಾಗಿ ಇವತ್ತು ಇಲ್ಲಿಗೆ ನಿಂದಿರೋದಿಲ್ಲ ಇದು. ನೀವು ಎಷ್ಟು ಮಟ್ಟಿಗೆ ನೀವು
ತುಂಬಾ thanks sir.
ಕಾಂಟ್ಯಾಕ್ಟ್ ನಂಬರ್ ಇದೆ, ಇದಕ್ಕೆ ಕಾಲ್ ಮಾಡಿ ಅಥವಾ ನಮ್ಮ ಸೈಡಿಂದ ಒಂದು ಕಾಲ್ ಬರುತ್ತೆ ನಿಮಗೆ. ಬುಧವಾರ ಅಥವಾ ಮಂಗಳವಾರ ಒಂದು ಕಾಲ್ ಬರುತ್ತೆ, ಕಾಂಟ್ಯಾಕ್ಟ್ ಮಾಡಿ.
ಸೊ ಸಂತೋಷ್ ಲಾಡ್ ಫೌಂಡೇಶನ್ ಅವರಿಗೆ wishes them a good luck in their career.
ಸ್ವಾಗತ ನಿಮಗೆ, ಸ್ವಾಗತ ನಿಮಗೆ, ಸ್ವಾಗತ ನಿಮಗೆ, ಸ್ವಾಗತ ನಿಮಗೆ.
ಮುಗಿಸ್ಕೊಂಡ್ರು. ಹಾಗೆ ಹರ್ಷಿತಾ.